ಸ್ನೇಹಿತರೆ, ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಸಿಗುವಂಥ ಈ ಒಂದು ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಸೂಕ್ಷ್ಮ ನೀರಾವರಿ ಯೋಜನೆ, ಈ ಒಂದು ಯೋಜನೆ ಮುಖಾಂತರ ಸೌಲಭ್ಯ ಇದು ಎರಡು ಎಕರೆ ಜಮೀನು ಇರುವಂಥ ರೈತರಿಗೆ ಈ ಸೌಲಭ್ಯ ಸಿಗುತ್ತೆ. ಯಾರಿಗೆ ಗೊತ್ತಿಲ್ಲ, ಈ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಸ ಮಾಹಿತಿನ ತಿಳಿಸಿಕೊಡ್ತೀನಿ ನೋಡಿ, ಯಾವ ರೀತಿ ಸಿಗುತ್ತೆ ಯೋಜನೆ ಅಂತ. ಇದು ರಾಜ್ಯ ಮತ್ತು ಜಿಲ್ಲಾ ವಲಯದ ಒಂದು ಹನಿ ನೀರಾವರಿ ಅಳವಡಿಕೆಗೆ ಪ್ರತಿ ಫಲಾನುಭವಿಗೆ ಗರಿಷ್ಠ ಐದು ಹೆಕ್ಟೇರ್ ಪ್ರದೇಶ ಹಾಗೂ ತರಕಾರಿ ಮತ್ತು ವಾಣಿಜ್ಯ ಹೂವು ಬೆಳೆಗಳಿಗೆ ಗರಿಷ್ಠ ಎರಡು ಹೆಕ್ಟೇರ್ ಪ್ರದೇಶಕ್ಕೆ ಸಹಾಯಧನ ನೀಡಲಾಗ್ತದೆ. ಐದು ಎಕರೆಗಿಂತ ಒಳಗಿರುವ ರೈತರಿಗೆ ಈ ಒಂದು ಸಹಾಯಧನ ಸಿಗುತ್ತಂತಲೇ ಹೇಳ್ಬೋದು. ಇದು ಸಹಾಯಧನ ಯಾವ ರೀತಿ ಸಿಗುತ್ತೆ ಇಲ್ಲಿ ನೋಡಿ ಸಂಪೂರ್ಣವಾಗಿ. ಮೊದಲು ಎರಡು ಹೆಕ್ಟೇರ್ ಪ್ರದೇಶದ ಇತರೆ ವರ್ಗದ ರೈತರಿಗೆ ಶೇಕಡ ಎಪ್ಪತ್ತೈದು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ತೊಂಬತ್ತರಷ್ಟು ಮತ್ತು ನಂತರದ ಮೂರು ಹೆಕ್ಟೇರ್ ಪ್ರದೇಶರಿಗೆ ಎಲ್ಲ ವರ್ಗದ ರೈತರಿಗೆ ನಲವತ್ತೈದರ ಭಾರತ ಸರ್ಕಾರದ ಮಾರ್ಗಸೂಚಿ ಅನ್ವಯ. ಇಲ್ಲಿ ಮಾರ್ಗಸೂಚಿ ಅನ್ವಯ ಸಹಾಯಧನ ನೀಡಲಾಗ್ತದಂತ ಇಲ್ಲಿ ಒಂದಿಷ್ಟು ಮಾಹಿತಿ ಇದೆ. ಇದು ನೋಡ್ಬೋದು ಸ್ನೇಹಿತರೆ, ಇದು ತೋಟಗಾರಿಕಾ ಇಲಾಖೆಯಿಂದ ಸಿಗುವಂಥ ಸೌಲಭ್ಯ. ಈ ಸೌಲಭ್ಯನ ನೀವು ಪಡೆದುಕೊಂಡು ಏನು ಕೃಷಿ ಸಿಂಚಾಯಿ ಯೋಜನೆ ಅಂದರೆ ಇದು ಹನಿ ನೀರಾವರಿ, ಸೂಕ್ಷ್ಮ ನೀರಾವರಿ ಅಥವಾ ಇಲ್ಲಿ ನೋಡ್ಬೋದು ನೀವು ತರಕಾರಿ ಬೆಳೆಯುವಂಥ ರೈತರು ಈ ಸೌಲಭ್ಯ ಪಡೆದುಕೊಂಡು ಈಸಿಯಾಗಿ ನೀವು ಒಂದು ಜಮೀನಿನಲ್ಲಿ ನೀರು ಉಣಿಸುವಂಥ ಕೆಲಸ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದು ಸರ್ಕಾರದ ಸಹಾಯಧನ ಆಗಿರೋದ್ರಿಂದ ಎಲ್ಲ ರೈತರಿಗೆ ಮಾಹಿತಿ ಗೊತ್ತಾಗಲಿ. ಇದು ತೋಟಗಾರಿಕೆ ಇಲಾಖೆಯಲ್ಲಿ ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ತೋಟಗಾರಿಕೆ ಇಲಾಖೆ ತಾಲೂಕು ಮಟ್ಟದಲ್ಲಿ ಇರುತ್ತೆ, ತಾಲೂಕು ಮತ್ತು ಜಿಲ್ಲಾ ವಲಯದಲ್ಲಿ ಇರುತ್ತೆ. ನೀವು ಅಲ್ಲಿಗೆ ಹೋಗಿ ತಾಲೂಕು ಮತ್ತು ಜಿಲ್ಲೆ ವಲಯಗಳಲ್ಲಿ ಹೋಗಿ ನೀವು ಇದರ ಬಗ್ಗೆ ಮಾಹಿತಿನ ನೀವು ತಿಳ್ಕೊಂಡು ಸೌಲಭ್ಯ ಪಡ್ಕೊಳ್ಬೋದು ಸ್ನೇಹಿತರೆ. ರೈತರಿಗೆ ದೊರಕುವ ಸೌಲಭ್ಯಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕೆ ಧನ್ಯವಾದಗಳು. Thank you.